ನನ್ನ ಕ್ಲೈಂಟಲ್ಲಿ ಒಬ್ಬರು ಕಾರ್ಪೊರೇಟ್ ಪ್ರೊಫೆಷನಲ್ ಆ್ಯಂಡ್ ಅವರ ಒಂದು ಜಾಬ್ ಕಂಪ್ಲೀಟ್ಲಿ ಸ್ಟೇಬಲ್ ಆಗಿತ್ತು, ಎಲ್ಲವೂ ಚೆನ್ನಾಗಿ ಇರ್ತಾಯಿತ್ತು. ಆದರೆ ಇನ್ಸೈಡಲ್ಲಿ he felt drained and hopeless, because ಒಂದು ರೀತಿಯಲ್ಲಿ ಆ ಜಾಬಲ್ಲಿ ಅವರ ಒಂದು ಪರ್ಪಸ್ ಫಿಲ್ ಆಗ್ತಾ ಇಲ್ಲ ಅನ್ನೋಂಥ ಒಂದು ಫೀಲನ್ನು ಅವ್ರು ಮಾಡ್ತಾಯಿದ್ರು. ಆದರೆ ಈ ಒಂದು ಜಾಬನ್ನು ಬಿಟ್ಟು ಅವರ ಒಂದು ಸೋಲ್ ಪರ್ಪಸನ್ನು ಫಾಲೋ ಮಾಡೋದಕ್ಕೆ ಭಯಗಳು ತುಂಬ ಇರ್ತಾಯಿತ್ತು. ತುಂಬ ಸಲ he feel guilty to quit that job, because ಒಂದು ಡ್ರೀಮ್ ಜಾಬ್ ಅಂತ ಬೇರೆಯವರು ಕರಿಬಹುದಾದಂಥ ಕೆಲಸ ಅವ್ರಿಗಿತ್ತು. ಅದನ್ನು ಬಿಟ್ಟರೆ ನನ್ನ ಸುತ್ತ ಇರೋರು ಯಾವ ರೀತಿಯಲ್ಲಿ ಫೀಲ್ ಮಾಡ್ತಾರೆ, ನನ್ನ ಒಂದು ಫ್ಯಾಮಿಲಿ ಇದನ್ನು ಯಾವ ರೀತಿಯಲ್ಲಿ ನೋಡುತ್ತೆ ಈ ರಿಸ್ಕನ್ನು, ಇದು ಅವರ ಭಯ ಆಗಿರ್ತಾ ಇತ್ತು. ಆ್ಯಂಡ್ ಟ್ಯಾರೋಟ್ ರೀಡಿಂಗಿಗೆ ಅವರು ಕೇಳಿದಂಥ question, is this the right time to switch my career? Tarot showed yes, ಈ ಒಂದು time. And tarot cards reveal ಮಾಡ್ತು ಅವರಿಗೆ, ಎಸ್, ಇದು ಟೈಮ್, ನಿಮ್ಮ ಒಂದು ಸೋಲ್ ಪರ್ಪಸನ್ನು ಕನೆಕ್ಟ್ ಆಗೋದಕ್ಕೆ ಇದು ಒಂದು ಟೈಮ್ ಆಗಿದೆ. ಆ್ಯಂಡ್ ನಿಮ್ಮ ಒಂದು ಸೋಲ್ ಬಯಸ್ತಾ ಇರುವಂಥದ್ದು ಫ್ರೀಡಮ್ ಮತ್ತು ಕ್ರಿಯೇಟಿವಿಟಿ, not security. Because ಆ ಜಾಬಲ್ಲಿ security ಇತ್ತು, ಆದರೆ ಫ್ರೀಡಮ್ ಮತ್ತು ಕ್ರಿಯೇಟಿವಿಟಿಗೆ ಅವಕಾಶ ಇರಲಿಲ್ಲ. And once he listen that information and once he listen that guidance and he started preparing on his passion based business. ಅವರ ಪ್ಯಾಷನ್ ಬೇಸ್ಡ್ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದ ನಂತರ he is working joyfully and earning abundantly.